ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ಏ ರಾಜಕುಮಾರ ಬೇಗನೆ ಬಾರ, ನೀನಿಲ್ಲದ ಚಂದನವನವು ಕೋಗಿಲೆ ಇಲ್ಲದ ಮಾಮರ. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ದೊಡ್ಮನೆ ಹುಡುಗ ವೀರ ಕನ್ನಡಿಗ ಯಾರಿವನು, ವಂಶಿಯಾಗಿ ಆಕಾಶದೆತ್ತರ ಬೆಳೆದವನು. ಏ ಜಾಕಿ ನೀನು ಮರೆಯಾದೆಯೇನು, ಎಂದೆಂದೂ ಮರೆಯದು ನಿನ್ನ ಈ ಭೂಮಿ ಬಾನು. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ಬಡವರ ಬಂಧು ಪ್ರೇಮದ ಸಿಂಧು ನಮ ಬಸವ, ವಂಶಿಯಾಗಿ ಆಕಾಶದೆತ್ತರ ಬೆಳೆದವ. ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ಅರಸನಾಗಿ ಹೃದಯದ ಕಂದ ಕನ್ನಡದ ಗಂಡುಗಲಿ. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ಅಪ್ಪನ ಬೆಸುಗೆ ಅಮ್ಮನ ಸಲುಗೆ ನಿನಗೈತಿ, ಕಸ್ತೂರಿ ನಿವಾಸ ಕಥೆಯನ್ನು ಬೊಂಬೆ ಹೇಳತೈತಿ. ಏ ರಣ ವಿಕ್ರಮ ನಿನಗ್ಯಾರು ಸಾಮ, ಅಭಿಮಾನಿಗಳ ರಮನೆಯಲ್ಲೇ ತೆಗೆದುಕೊ ನೀ ವಿರಾಮ. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ನಗುವಿನ ವದನ ನಾಟ್ಯ ಪ್ರವೀಣ ಯುವರತ್ನ, ನಗುವಿನ ವದನ ನಾಟ್ಯ ಪ್ರವೀಣ ಯುವರತ್ನ. ಯುವಕರಿಗೆಲ್ಲ ಸ್ಫೂರ್ತಿಯು ನೀನೇ ನವತರುಣ. ನಟ ಸಾರ್ವಭೌಮ ಚೆಲ್ಲಿ ಹೋದೆ ಪ್ರೇಮ, ಕನ್ನಡದ ಗಲ್ಲಿ ಗಲ್ಲಿಯಲ್ಲಿ ಶ್ರದ್ಧಾಂಜಲಿಯನ್ನು ಅರ್ಪಿಸುವ. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ. ಏ ರಾಜಕುಮಾರ ಬೇಗನೆ ಬಾರ, ನೀನಿಲ್ಲದ ಚಂದನವನವು ಕೋಗಿಲೆ ಇಲ್ಲದ ಮಾಮರ. ಅಪ್ಪುನ ನೆನಪು ಮರೆಯದ ಮನಸ್ಸು ಕಾಡ್ತೈತಿ ಕಾಡ್ತೈತಿ, ಕರುಳ ಹಿಂಡ್ತೈತಿ.